ಮನೆಯೊಳಗೆ ಬರುವವರೆಲ್ಲರೂ ನಮ್ಮ ಹಿತೈಷಿಗಳೇ ಆಗಿರಲ್ಲ ಅನ್ನೋದಕ್ಕೆ ಈ ಕಥೆಯೇ ಸಾಕ್ಷಿ. ಬಾಗಿಲು ಹಾಕಿದ ಕೋಣೆಯೊಳಗೆ ನಂದಿನಿಯ ಗಂಡ ಮತ್ತು ಅವಳ ಬೆಸ್ಟ್ ಫ್ರೆಂಡ್ ಸಿಕ್ಕಿಬಿದ್ದಾಗ ನಡೆದದ್ದೇನು? ಆ ರೋಚಕ ಕ್ಲೈಮ್ಯಾಕ್ಸ್ ತಿಳಿಯಬೇಕಾದ್ರೆ ಈ ಸ್ಟೋರಿಯನ್ನು ಮಿಸ್ ಮಾಡದೇ ನೋಡಿ. ಎರಡು ಬಟರ್ಸ್ಕಾಚ್ ಐಸ್ ಕ್ರೀಂ ಕೊಡಿ ಸರ್ ಎಂದು ಕೇಳಿದ ಉಷಾಳ ಧ್ವನಿಯಲ್ಲಿ ಒಂದು ಬಗೆಯ ಆತುರವಿತ್ತು. ಅಂಗಡಿಯವನು ಐಸ್ ಕ್ರೀಂ ನೀಡುತ್ತಿದ್ದಂತೆ ಅದನ್ನು ಗಬಕ್ಕನೆ ಕಿತ್ತುಕೊಂಡವಳಂತೆ ಪಡೆದ ಉಷಾ ನೇರವಾಗಿ ಎದುರಿಗಿದ್ದ ಪಾರ್ಕ್ನತ್ತ ಹೆಜ್ಜೆ ಹಾಕಿದಳು. ಸಂಜೆ ಸಮಯವಾಗಿದ್ದರಿಂದ ಪಾರ್ಕ್ ಜನರಿಂದ ತುಂಬಿತ್ತು. ಆದರೆ ಉಷಾಳ ಕಣ್ಣುಗಳು ಮಾತ್ರ ಅಲ್ಲಿನ ಮೂಲೆಯ ಬೆಂಚೊಂದರ ಮೇಲೆ ಮುನಿಸಿಕೊಂಡು ಕುಳಿತಿದ್ದ ನಂದಿನಿಯನ್ನು ಹುಡುಕುತ್ತಿದ್ದವು. ನಂದಿನಿಯ ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಉಷಾ ನಿಧಾನವಾಗಿ ಅವಳ ಪಕ್ಕ ಹೋಗಿ ಕುಳಿತಳು. ತಗೋ, ನಿನ್ಗಿಷ್ಟ ಅಂತ ಬಟರ್ಸ್ಕಾಚ್ ತಂದಿದ್ದೀನಿ, ಪ್ಲೀಸ್ ಕೋಪ ಮಾಡ್ಕೋಬೇಡ ಎಂದು ಐಸ್ ಕ್ರೀಂ ನೀಡಿದಳು. ನಂದಿನಿ ಮುಖ ತಿರುಗಿಸಿ, ನನಗೆ ನಿನ್ನ ಐಸ್ ಕ್ರೀಮು ಬೇಡ, ನಿನ್ನ ಸಹವಾಸವೂ ಬೇಡ, ನೀನು ಕೊಟ್ಟ ಮಾತು ಉಳಿಸಿಕೊಳ್ಳಲ್ಲ ಅಂತ ನನಗೆ ಗೊತ್ತು ಎಂದು ಸಿಡಿಮಿಡಿಗೊಂಡಳು. ಆದರೂ ಉಷಾ ಬಿಡದೆ ಬಲವಂತವಾಗಿ ಐಸ್ ಕ್ರೀಮನ್ನು ನಂದಿನಿಯ ಕೈಗಿಟ್ಟಳು. ನಂದಿನಿ ಮತ್ತು ಉಷಾ ಒಂದೇ ಬೀದಿಯಲ್ಲಿ ಬೆಳೆದ ಬಾಲ್ಯದ ಸ್ನೇಹಿತರು. ನಂದಿನಿ ಮಧ್ಯಮ ವರ್ಗದ ಶಿಸ್ತಿನ ಸಿಪಾಯಿ, ಓದಿನಲ್ಲಿ ಮುಂದಿದ್ದಳು ಮತ್ತು ಸಂಪ್ರದಾಯಸ್ಥ ಮನಸ್ಥಿತಿಯವಳು. ಆದರೆ ಉಷಾ ಹಾಗಲ್ಲ, ಶ್ರೀಮಂತ ಮನೆಯ ಮಗಳು. ಅವಳಿಗೆ ಪ್ರಪಂಚದ ಎಲ್ಲಾ ಸುಖಗಳನ್ನು ಅನುಭವಿಸಬೇಕೆಂಬ ಹಪಾಹಪಿ. ಕಾಲೇಜು ದಿನಗಳಿಂದಲೂ ಉಷಾಳದ್ದು ಬಣ್ಣದ ಬದುಕು. ಅನೇಕ ಹುಡುಗರೊಂದಿಗೆ ಸುತ್ತಾಡುವುದು, ಪಾರ್ಟಿ ಮಾಡುವುದು ಅವಳ ಹವ್ಯಾಸವಾಗಿತ್ತು. ನೋಡು ಉಷಾ, ಇದೆಲ್ಲ ಸರಿಯಿಲ್ಲ, ನಿನ್ನ ಭವಿಷ್ಯ ಹಾಳಾಗತ್ತೆ ಎಂದು ನಂದಿನಿ ಎಷ್ಟೋ ಬಾರಿ ಬುದ್ಧಿ ಹೇಳಿದ್ದಳು. ಒಮ್ಮೆ ಪಕ್ಕದ ಮನೆಯ ವ್ಯಕ್ತಿಯ ಜೊತೆ ಉಷಾ ಹೋಟೆಲ್ ಹೋಗಿ ಬಂದ ವಿಷಯ ತಿಳಿದಾಗ ನಂದಿನಿ ಜಗಳವಾಡಿದ್ದಳು. ಆಗ ಉಷಾ, ಇನ್ನೊಮ್ಮೆ ಹೀಗೆ ಮಾಡಲ್ಲ ಎಂದು ದೇವರಾಣೆ ಮಾಡಿದ್ದಳು. ಆದರೆ ಆ ಆಣೆ ಹೆಚ್ಚು ದಿನ ಉಳಿಯಲಿಲ್ಲ. ನ್ಯೂ ಇಯರ್ ಪಾರ್ಟಿ ನೆಪದಲ್ಲಿ ಉಷಾ ಮತ್ತೆ ಹಳೆಯ ಚಾಳಿ ಮುಂದುವರಿಸಿದ್ದಳು. ಮನೆಯಲ್ಲಿ ಸುಳ್ಳು ಹೇಳಿ ರಾತ್ರಿ ಇಡೀ ಪಾರ್ಟಿಯಲ್ಲಿ ಕಳೆದು ಬಂದಿದ್ದಳು. ಈ ವಿಷಯ ನಂದಿನಿಗೆ ತಿಳಿದಾಗ ಅವಳಿಗೆ ಅಸಹ್ಯವೆನಿಸಿತ್ತು. ನಂಬಿಕೆ ದ್ರೋಹ ಮಾಡಿದ ಗೆಳತಿಯ ಮುಖ ನೋಡಬಾರದು ಎಂದು ನಿರ್ಧರಿಸಿದ್ದಳು. ಆದರೆ ಈಗ ಐಸ್ ಕ್ರೀಂ ಹಿಡಿದು ದಯನೀಯವಾಗಿ ನೋಡುತ್ತಿರುವ ಉಷಾಳನ್ನು ಕಂಡು ನಂದಿನಿಯ ಮನಸ್ಸು ಕರಗತೊಡಗಿತು. ಇನ್ನೊಮ್ಮೆ ಹೀಗೆ ಮಾಡಿದ್ರೆ ನಾನು ಸತ್ತರೂ ನಿನ್ನ ಮುಖ ನೋಡಲ್ಲ ಎಂದು ಎಚ್ಚರಿಸಿ ಐಸ್ ಕ್ರೀಂ ತಿನ್ನಲಾರಂಭಿಸಿದಳು. ಆದರೆ ಉಷಾಳ ಈ ಚಂಚಲ ಮನಸ್ಸು ಮುಂದೆ ಯಾವ ದೊಡ್ಡ ಅನಾಹುತಕ್ಕೆ ಕಾರಣವಾಗಲಿದೆ ಎಂಬ ಊಹೆ ನಂದಿನಿಗೆ ಇರಲಿಲ್ಲ. ಮುಂದೇನಾಯಿತು? ಉಷಾಳ ಸ್ವಭಾವ ನಿಜವಾಗಿಯೂ ಬದಲಾಯಿತೆ ಅಥವಾ ಅದು ಸುಂಟರಗಾಳಿಗೆ ಮುನ್ಸೂಚನೆಯೇ? ಕಾಲ ಉರುಳಿದಂತೆ ಇಬ್ಬರ ಬದುಕಿನಲ್ಲೂ ಹೊಸ ಅಧ್ಯಾಯ ಶುರುವಾಯಿತು. ನಂದಿನಿಗೆ ಸುಂದರ್ ಎಂಬ ಸುಸಂಸ್ಕೃತ ಸುಂದರ ಹುಡುಗನ ಜೊತೆ ವಿವಾಹವಾಯಿತು. ಸುಂದರ್ ಹೆಸರಿಗೆ ತಕ್ಕಂತೆ ನೋಡಲು ಆಕರ್ಷಕವಾಗಿದ್ದ ಮಾತ್ರವಲ್ಲ, ನಂದಿನಿಯನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಅವರದ್ದು ಸುಖ ಸಂಸಾರ. ಇತ್ತ ಉಷಾಳಿಗೂ ಮದುವೆಯಾಯಿತು. ಆಕೆ ಬಯಸಿದಂತೆಯೇ ಒಬ್ಬ ದೊಡ್ಡ ಶ್ರೀಮಂತ ಉದ್ಯಮಿಯ ಜೊತೆ ವಿವಾಹವಾಯಿತು. ಆದರೆ ಆತ ನೋಡಲು ಸಾಧಾರಣವಾಗಿದ್ದ ಮತ್ತು ಯಾವಾಗಲೂ ಬಿಸ್ನೆಸ್ ಟ್ರಿಪ್, ಮೀಟಿಂಗ್ ಅಂತ ವಿದೇಶಗಳಲ್ಲಿರುತ್ತಿದ್ದ.
ಉಷಾಳಿಗೆ ಹಣಕಾಸಿನ ಕೊರತೆ ಇರಲಿಲ್ಲ, ಆದರೆ ಗಂಡನ ಸಾಮೀಪ್ಯದ ಕೊರತೆ ಕಾಡುತ್ತಿತ್ತು. ವಾರಾಂತ್ಯದಲ್ಲಿ ಅಥವಾ ಬಿಡುವಿನ ವೇಳೆ ಇಬ್ಬರು ಗೆಳತಿಯರು ಭೇಟಿಯಾಗುತ್ತಿದ್ದರು. ಉಷಾಳ ಮನೆ ನಂದಿನಿಯ ಮನೆಯಿಂದ ಸ್ವಲ್ಪ ದೂರವಿದ್ದರೂ ಅವಳು ಆಗಾಗ ಬರುತ್ತಿದ್ದಳು. ನಂದಿನಿಯ ಮನೆಯಲ್ಲಿ ಅವಳು ಕಂಡ ದೃಶ್ಯಗಳು ಅವಳ ಎದೆಯಲ್ಲಿ ಅಸೂಯೆಯ ಕಿಡಿ ಹೊತ್ತಿಸಿದವು. ಸುಂದರ್ ನಂದಿನಿಯನ್ನು ನೋಡಿಕೊಳ್ಳುವ ರೀತಿ, ಅವರಿಬ್ಬರ ನಡುವಿನ ಪ್ರೀತಿಯ ಸರಸಗಳು ಉಷಾಳ ಕಣ್ಣು ಕುಕ್ಕುತ್ತಿದ್ದವು. ನನ್ನ ಹತ್ತಿರ ಹಣವಿದೆ, ಒಡವೆ ಇದೆ, ಆದರೆ ನಂದಿನಿಗೆ ಸಿಕ್ಕಿರುವ ಪ್ರೀತಿ ನನಗಿಲ್ಲವಲ್ಲ ಎಂದು ಕೊರಗುತ್ತಿದ್ದಳು. ಉಷಾಳ ಗಂಡನಿಗೆ ಪ್ರೇಮ ಸಲ್ಲಾಪಕ್ಕಿಂತ ಬಿಸ್ನೆಸ್ ಮುಖ್ಯವಾಗಿತ್ತು. ದಿನಗಳು ಕಳೆದಂತೆ ಉಷಾ ನಂದಿನಿಯ ಮನೆಗೆ ಬರುವುದು ಹೆಚ್ಚಾಯಿತು. ಆದರೆ ಅವಳು ಬರುತ್ತಿದ್ದದ್ದು ನಂದಿನಿಗಾಗಿಯಲ್ಲ, ಬದಲಾಗಿ ಸುಂದರ್ನನ್ನು ನೋಡಲು. ಸುಂದರ್ನ ಮೈಕಟ್ಟು, ಅವನ ನಗು ಉಷಾಳನ್ನು ಆಕರ್ಷಿಸುತ್ತಿತ್ತು. ತನ್ನ ಹಳೆಯ ಚಾಳಿ ಮತ್ತೆ ಮರುಕಳಿಸುತ್ತಿತ್ತು. ಸುಂದರ್ನನ್ನು ಹೇಗಾದರೂ ಮಾಡಿ ತನ್ನವನನ್ನಾಗಿ ಮಾಡಿಕೊಳ್ಳಬೇಕು ಎಂಬ ಕೆಟ್ಟ ಆಲೋಚನೆ ಅವಳ ತಲೆಯಲ್ಲಿ ಹುಳದಂತೆ ಕೊರೆಯುತ್ತಿತ್ತು. ತನ್ನ ಪ್ರಾಣ ಸ್ನೇಹಿತೆಯ ಗಂಡ ಎಂಬುದನ್ನು ಮರೆತು ಕಾಮದ ಬಲೆಯಲ್ಲಿ ಸಿಲುಕಿದಳು. ಅದಕ್ಕೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ ಉಷಾಳಿಗೆ ವಿಧಿಯೇ ದಾರಿ ಮಾಡಿಕೊಟ್ಟಂತೆ ಒಂದು ಘಟನೆ ನಡೆಯಿತು. ನಂದಿನಿ ತವರು ಮನೆಗೆ ಹೋಗುವ ಪ್ರಸಂಗ ಎದುರಾಯಿತು. ನಂದಿನಿ ಇಲ್ಲದ ಮನೆಯಲ್ಲಿ ಉಷಾ ಹಾಕಿದ ಪ್ಲಾನ್ ಏನು? ಸುಂದರ್ ಈ ಬಲೆಗೆ ಬೀಳುವನೇ?
ನಂದಿನಿ ತವರು ಮನೆಗೆ ಹೋಗಿ ಇನ್ನೂ ಒಂದು ದಿನವಾಗಿತ್ತಷ್ಟೇ. ಅವಳು ಬರಲು ನಾಲ್ಕು ದಿನಗಳು ಬೇಕಿತ್ತು. ಇದೇ ಸರಿಯಾದ ಸಮಯ ಎಂದು ಭಾವಿಸಿದ ಉಷಾ ಅಂದವಾಗಿ ತಯಾರಾದಳು. ಕಡು ಕೆಂಪು ಬಣ್ಣದ ಸೀರೆ ಉಟ್ಟು, ಮಲ್ಲಿಗೆ ಹೂ ಮುಡಿದು, ಮೈತುಂಬಾ ಸುಗಂಧ ದ್ರವ್ಯ ಸಿಂಪಡಿಸಿಕೊಂಡು ಸುಂದರ್ನ ಮನೆಗೆ ಬಂದಳು. ಸುಂದರ್ ಒಬ್ಬನೇ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದ. ಉಷಾಳನ್ನು ಕಂಡು ಆಶ್ಚರ್ಯವಾಯಿತು. ಬನ್ನಿ ಉಷಾ ಅವರೇ, ನಂದಿನಿ ಊರಿಗೆ ಹೋಗಿದ್ದಾಳೆ ಎಂದನು. ಗೊತ್ತು ಸುಂದರ್, ಸುಮ್ನೆ ಬೋರ್ ಆಗ್ತಿತ್ತು, ಕಾಫಿ ಕುಡಿದು ಹೋಗೋಣ ಅಂತ ಬಂದೆ ಎಂದು ನಗುತ್ತಾ ಒಳಬಂದಳು. ಸುಂದರ್ ಕಾಫಿ ಮಾಡಲು ಅಡುಗೆ ಮನೆಗೆ ಹೋದಾಗ ಉಷಾ ಸೋಫಾದಲ್ಲಿ ಕುಳಿತು ತನ್ನ ಸೀರೆಯ ಸೆರಗನ್ನು ಸ್ವಲ್ಪ ಸಡಿಲಬಿಟ್ಟಳು. ಸುಂದರ್ ಕಾಫಿ ತಂದುಕೊಟ್ಟಾಗ ಅವನ ಪಕ್ಕದಲ್ಲೇ ಕುಳಿತುಕೊಂಡಳು. ಅವಳ ವರ್ತನೆ ಸುಂದರ್ಗೆ ಮುಜುಗರ ತರಿಸಿತು. ಸುಂದರ್, ನೀವು ತುಂಬಾ ಲಕ್ಕಿ, ನಂದಿನಿ ಪುಣ್ಯ ಮಾಡಿದ್ದಾಳೆ ಎಂದು ಮಾತು ಶುರು ಮಾಡಿದಳು. ಮಾತನಾಡುತ್ತಾ ಮೆಲ್ಲನೆ ಅವನ ಕೈಯ ಮೇಲೆ ಕೈಯಿಟ್ಟಳು. ಸುಂದರ್ ಗಾಬರಿಯಿಂದ ಹಿಂದಕ್ಕೆ ಸರಿದ. ಏನ್ ಮಾಡ್ತಿದ್ದೀರಾ ಉಷಾ, ಇದು ಸರಿಯಲ್ಲ ಎಂದನು. ಆಗ ಉಷಾ ನೇರವಾಗಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನನಗೆ ಗೊತ್ತು ಇದು ತಪ್ಪೆಂದು, ಆದರೆ ನಿಮ್ಮನ್ನು ನೋಡಿದಾಗಿನಿಂದ ನನ್ನ ಮನಸ್ಸು ನನ್ನಲ್ಲಿಲ್ಲ. ನನ್ನ ಗಂಡನ ಬಳಿ ಹಣವಿದೆ, ಆದರೆ ನಿಮ್ಮಲ್ಲಿರುವ ಗಂಡಸ್ತನ ಆಕರ್ಷಣೆ ಅವನಿಗಿಲ್ಲ. ಪ್ಲೀಸ್, ನಂದಿನಿ ಬರುವವರೆಗೂ ನಾವಿಬ್ಬರೇ ಇರೋದು. ನನ್ನ ಈ ಒಂದು ಆಸೆಯನ್ನು ಪೂರೈಸಿ ಎಂದು ಬೇಡಿಕೊಂಡಳು. ಸುಂದರ್ ಅವಳ ಮಾತಿಗೆ ಸ್ತಬ್ಧನಾದ. ಅವನು ಉಷಾಳನ್ನು ಹೊರಗೆ ಹೋಗಲು ಹೇಳಿದನು.
ಉಷಾ, ಯೋಚನೆ ಮಾಡಿ ಸುಂದರ್, ಇಂಥ ಅವಕಾಶ ಮತ್ತೆ ಸಿಗಲ್ಲ ಎಂದು ಹೇಳಿ ತನ್ನ ಆಕರ್ಷಕ ನೋಟವನ್ನು ಅವನ ಮೇಲೆ ಬೀರಿ ಅಲ್ಲಿಂದ ಹೊರಟಳು. ಅವಳು ಹೋದ ಮೇಲೂ ಅವಳ ಬಿಸಿ ಉಸಿರು ಮತ್ತು ಸುಗಂಧದ ಘಮ ಆ ಮನೆಯಲ್ಲಿ ಹಾಗೇ ಉಳಿದಿತ್ತು. ಸುಂದರ್ ಮನಸ್ಸು ಕಲ್ಲಿನಂತೆ ಉಳಿಯುವುದೇ ಅಥವಾ ಉಷಾಳ ಮಾಯಾಜಾಲಕ್ಕೆ ಕರಗುವುದೇ? ಆ ರಾತ್ರಿ ಸುಂದರ್ ತೆಗೆದುಕೊಂಡ ನಿರ್ಧಾರವೇನು?
ಅಂದು ರಾತ್ರಿ ಸುಂದರ್ಗೆ ನಿದ್ದೆ ಬರಲಿಲ್ಲ. ಕಣ್ಣು ಮುಚ್ಚಿದರೆ ಸಾಕು, ಉಷಾಳ ಕೆಂಪು ಸೀರೆಯ ಅಂದ, ಅವಳು ಆಡಿದ ಮಾತುಗಳೇ ನೆನಪಾಗುತ್ತಿದ್ದವು. ತಪ್ಪು, ಇದು ಮಹಾ ತಪ್ಪು ಎಂದು ಬುದ್ಧಿ ಹೇಳಿದರೂ ಮನಸ್ಸು ವಾಮಮಾರ್ಗಕ್ಕೆ ಎಳೆಯುತ್ತಿತ್ತು. ಅವನಲ್ಲೂ ಸುಪ್ತವಾಗಿದ್ದ ಕಾಮನೆಗಳು ಜಾಗೃತವಾಗಿದ್ದವು. ನಂದಿನಿಗಿಂತ ಉಷಾ ನೋಡಲು ಹೆಚ್ಚು ಆಕರ್ಷಕವಾಗಿದ್ದಳು ಎಂಬ ಸತ್ಯ ಅವನನ್ನು ಚುಚ್ಚುತ್ತಿತ್ತು. ಮರುದಿನ ಬೆಳಿಗ್ಗೆ ಎದ್ದವನೇ ಫೋನ್ ತೆಗೆದುಕೊಂಡು ಉಷಾಳಿಗೆ ಕರೆ ಮಾಡಿದ. ಮನೆಗೆ ಬಾ ಎಂದಷ್ಟೇ ಹೇಳಿ ಫೋನಿಟ್ಟ. ಉಷಾ ಹಾರಾಡುತ್ತಾ ಬಂದು ಸೇರಿದಳು. ಬಾಗಿಲು ಹಾಕಿದ ಕೂಡಲೇ ಅಲ್ಲಿ ನೈತಿಕತೆ ಸತ್ತು ಹೋಗಿತ್ತು. ಸ್ನೇಹ, ನಂಬಿಕೆ ಎಲ್ಲವನ್ನೂ ಗಾಳಿಗೆ ತೂರಿ ಇಬ್ಬರೂ ಕಾಮದ ಅಮಲಿನಲ್ಲಿ ತೇಲಾಡಿದರು. ನಂದಿನಿಯಿಲ್ಲದ ಆ ನಾಲ್ಕು ದಿನಗಳು ಅವರಿಗೆ ಹಬ್ಬದಂತಿತ್ತು. ಪ್ರಪಂಚದ ಪರಿವಿಲ್ಲದೆ ಇಬ್ಬರೂ ಕಾಲ ಕಳೆದರು. ನಾಲ್ಕು ದಿನಗಳ ನಂತರ ನಂದಿನಿ ಊರಿನಿಂದ ವಾಪಸ್ ಬಂದಳು. ಆದರೆ ಸುಂದರ್ ವರ್ತನೆಯಲ್ಲಿ ಬದಲಾವಣೆ ಕಂಡುಬಂತು. ಅವನು ಮೊದಲಿಗಿಂತ ಹೆಚ್ಚು ಮೌನಿಯಾಗಿದ್ದ. ನಂದಿನಿಯ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು ಹಿಂದೇಟು ಹಾಕುತ್ತಿದ್ದ. ರಾತ್ರಿ ಬೇಗ ಮಲಗಿಬಿಡುತ್ತಿದ್ದ. ಉಷಾ ಕೂಡ ನಂದಿನಿಯ ಮನೆಗೆ ಬರುವುದು ಹೆಚ್ಚಾಯಿತು. ಆದರೆ ಅವಳು ಸುಂದರ್ನನ್ನು ನೋಡುವ ದೃಷ್ಟಿ ಬದಲಾಗಿತ್ತು. ನಂದಿನಿಗೆ ಏನೋ ಅನುಮಾನ ಶುರುವಾಯಿತು. ಗಂಡನ ಮೊಬೈಲ್ನಲ್ಲಿ ಅಳಿಸಿದ ಮೆಸೇಜ್ಗಳು, ಅವರಿಬ್ಬರ ಕಳ್ಳನೋಟಗಳು ನಂದಿನಿಯ ಸಂಶಯಕ್ಕೆ ಪುಷ್ಟಿ ನೀಡಿದವು. ನನ್ನ ಗಂಡ ಹೀಗೆ ಮಾಡಲಾರ ಎಂಬ ನಂಬಿಕೆ ಒಂದೆಡೆಯಾದರೆ, ಏನೋ ನಡೆಯುತ್ತಿದೆ ಎಂಬ ಹೆಣ್ಣಿನ ಸಹಜ ಅಂತಃಪ್ರಜ್ಞೆ ಇನ್ನೊಂದೆಡೆ. ಸತ್ಯ ತಿಳಿಯಲೇಬೇಕೆಂದು ನಂದಿನಿ ಒಂದು ನಾಟಕವಾಡಲು ನಿರ್ಧರಿಸಿದಳು. ನಂದಿನಿ ಹೂಡಿದ ತಂತ್ರವೇನು? ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾಗ ಸುಂದರ್ ಮತ್ತು ಉಷಾಳ ಪ್ರತಿಕ್ರಿಯೆ ಹೇಗಿರಬಹುದು?
ಒಂದು ದಿನ ಬೆಳಿಗ್ಗೆ ನಂದಿನಿ, ಸುಂದರ್, ನನ್ನ ಫ್ರೆಂಡ್ ಮದುವೆ ಇದೆ, ಊರಿಗೆ ಹೋಗ್ಬೇಕು, ಬರಲು ರಾತ್ರಿಯಾಗುತ್ತೆ ಎಂದು ಹೇಳಿ ಮನೆಯಿಂದ ಹೊರಟಳು. ಸುಂದರ್ ಮುಖದಲ್ಲಿ ಸಣ್ಣದೊಂದು ನಿರಾಳತೆ ಮತ್ತು ಖುಷಿ ಕಾಣಿಸಿತು. ನಂದಿನಿ ಬಸ್ ಸ್ಟ್ಯಾಂಡ್ಗೆ ಹೋಗುವ ಬದಲು ಆಟೋ ಹಿಡಿದು ಪಾರ್ಕ್ ಒಂದರಲ್ಲಿ ಕುಳಿತಳು. ಅರ್ಧ ಗಂಟೆಯ ನಂತರ ಉಷಾಳಿಗೆ ಫೋನ್ ಮಾಡಿ, ನಾನು ಮದುವೆಗೆ ಹೋಗ್ತಿದ್ದೀನಿ, ನೀನು ಬರ್ತೀಯಾ ಎಂದು ಕೇಳಿದಳು. ಉಷಾ, ಇಲ್ಲ ಕಣೆ, ನನಗೆ ಹುಷಾರಿಲ್ಲ, ಮನೆಯಲ್ಲೇ ಇರ್ತೀನಿ ಎಂದು ಸುಳ್ಳು ಹೇಳಿದಳು. ನಂದಿನಿಯ ಅನುಮಾನ ಬಲವಾಯಿತು. ಸುಮಾರು ಎರಡು ಗಂಟೆಗಳ ನಂತರ ನಂದಿನಿ ನೇರವಾಗಿ ತನ್ನ ಮನೆಗೆ ಬಂದಳು. ಮನೆಯ ಬಾಗಿಲು ಹಾಕಿತ್ತು. ಬಳಿಯಿದ್ದ ಕೀಲಿ ಕೈಯಿಂದ ಬಾಗಿಲು ತೆರೆದು ಒಳಗೆ ಹೋದಳು. ಅಲ್ಲಿ ಕಂಡ ದೃಶ್ಯ ಅವಳ ಎದೆ ಒಡೆಯುವಂತಿತ್ತು.
ತನ್ನ ಪ್ರೀತಿಯ ಗಂಡ ಮತ್ತು ಪ್ರಾಣ ಸ್ನೇಹಿತೆ ಇಬ್ಬರು ಏಕಾಂತದಲ್ಲಿ ಮೈಮರೆತಿದ್ದರು. ನಂದಿನಿಯನ್ನು ಕಂಡ ಕೂಡಲೇ ಇಬ್ಬರೂ ಸಿಡಿಲು ಬಡಿದವರಂತೆ ಬೆಚ್ಚಿಬಿದ್ದರು. ನಂದಿನಿಯ ಕೋಪ ಕಟ್ಟೆ ಒಡೆಯಿತು. ನೇರವಾಗಿ ಹೋಗಿ ಉಷಾರ ಕೆನ್ನೆಗೆ ಬಲವಾಗಿ ಬಾರಿಸಿದಳು. ಛೀ, ಸ್ನೇಹಿತೆ ಎಂದು ನಂಬಿದ್ದಕ್ಕೆ ನನಗೆ ಒಳ್ಳೆಯ ಬಹುಮಾನ ಕೊಟ್ಟೆ. ಈವತ್ತೇ ನಮ್ಮ ಸ್ನೇಹಕ್ಕೆ ಕೊನೆ, ತೊಲಗು ಇಲ್ಲಿಂದ ಎಂದು ಕಿರುಚಿದಳು. ಉಷಾ ತಲೆ ತಗ್ಗಿಸಿ ಅಲ್ಲಿಂದ ಓಡಿಹೋದಳು. ಸುಂದರ್ ನಂದಿನಿಯ ಕಾಲಿಗೆ ಬಿದ್ದು, ತಪ್ಪಾಯಿತು ನಂದಿನಿ, ಆ ಕೆಟ್ಟ ಗಳಿಗೆಯಲ್ಲಿ ಮೈಮರೆತೆ, ದಯವಿಟ್ಟು ಕ್ಷಮಿಸು ಎಂದು ಗೋಗರೆದನು. ನಂದಿನಿ ಅಂದು ಸಂಜೆ ಪೂರ್ತಿ ರೂಮ್ನಲ್ಲಿ ಅಳುತ್ತಾ ಕುಳಿತಳು. ಅವಳಿಗೆ ಎರಡು ದಾರಿಗಳಿದ್ದವು. ಒಂದು, ಗಂಡನನ್ನು ಬಿಟ್ಟು ಬಿಡುವುದು. ಎರಡು, ಕ್ಷಮಿಸಿ ಬದುಕು ಮುಂದುವರಿಸುವುದು. ದೀರ್ಘಾಲೋಚನೆಯ ನಂತರ ಅವಳು ವಾಸ್ತವವನ್ನು ಅರಿತಳು. ಉಷಾಳ ಬುದ್ಧಿಯೇ ಅಂಥದ್ದು. ಅವಳ ಸಹವಾಸ ಮಾಡಿದ್ದು ತನ್ನ ತಪ್ಪು. ಆದರೆ ಗಂಡ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ಒಂದು ಕ್ಷಣದ ತಪ್ಪು ಇಡೀ ಬದುಕನ್ನು ಹಾಳು ಮಾಡಬಾರದು ಎಂದು ನಿರ್ಧರಿಸಿದಳು. ಬಾಗಿಲು ತೆರೆದು ಹೊರಬಂದ ನಂದಿನಿ, ಇನ್ನೊಮ್ಮೆ ಆ ಉಷಾಳ ಹೆಸರು ಈ ಮನೆಯಲ್ಲಿ ಕೇಳಬಾರದು ಎಂದು ಸುಂದರ್ಗೆ ಎಚ್ಚರಿಸಿದಳು. ಸುಂದರ್ ತಲೆದೂಗಿದ. ಕಳಚಿದ ನಂಬಿಕೆಯನ್ನು ಮತ್ತೆ ಕಟ್ಟಲು ಸಮಯ ಬೇಕಿತ್ತು. ಆದರೆ ಸಂಸಾರ ಉಳಿದಿತ್ತು.